ಗಣತಿ ಕಾರ್ಯಕ್ರಮದ ವೇಳೆ ಮುಸ್ಲಿಂ ಶಿಕ್ಷಕಿ ವಿರುದ್ಧ ಗಲಾಟೆ, ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದವರ ವಿರುದ್ಧ ಕ್ರಮಕ್ಕೆ ಒತ್ತಾಯ.
ಸಾಬ್ರನ್ನ ಏನಕ್ಕೆ ಬಂದು ಕೇಳೋದು?
ನಮ್ಮ ಬಂದ್ ಬಂದ ಬರೋ ಬರೋ
ಎಲ್ಲ ಇವ್ರು ಇದಕ್ಕೆ, ಎಲ್ಲ ನಮ್ಮನ್ನೆಲ್ಲ ಇವ್ರು ಇದಕ್ಕೆ ಇದನ್ನ ಸೇರ್ಸ್ಕೊಂಡವ್ರ. ನೀವೇನಕ್ಕೆ ಬರ್ತೀರಾ ನಮ್ಮ ಹಿಂದೆ ಇದಕ್ಕೆ? ನೀವೇನಕ್ಕೆ ಬರ್ತೀರಾ?
देव भाई
ಅಲ್ಲ ಅಣ್ಣ, ನಮ್ಗೆ ಇಷ್ಟು ಮನೆ ಅಂತ ಕೊಟ್ಟವ್ರೆ, ಇವರು ಸಮೀಕ್ಷೆ ಮಾಡ್ತಾವ್ರೆ.
ಏ ಅದ್ ಎಲ್ರಿ ನಿಮ್ದು ID card ಹೇಳ್ರಿ, ನಿಮ್ದು ID card ಹೇಳ್ರಿ.
लेका जो घर में हुआ table पर है।
ತಗೊಂಡಲ್ಲ ಯಾಕ್ರಿ ಬಂದ್ರಿ ನೀವು?
ತಗೊಂಡಲ್ಲ ಹೆಂಗ್ ಬಂದ್ಬಿಟ್ಟೆ?
ತಗೊಂಡಲ್ಲ ಯಾಕೆ ಬಂದ್ರಿ ನೀವು?
ಸರ್ ಸರ್
ಬನ್ರಿ, ಹಿಂದೂಗಳೆಲ್ಲ ಬರ್ರಿ ಇಲ್ಲಿ.
ಎಂಪ್ಲಾಯ್ ತಾನೆ ನೀವು? ಎಂಪ್ಲಾಯ್ ತಾನೆ ನೀವು?
ಸರ್ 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 ನಾನ್ ಎಂಪ್ಲಾಯ್ ಅವರಲ್ಲ
ಎಲ್ಲಿ ನಿಮ್ದು? ಇವ್ರು ಹೆಂಗ್ ಬಂದ್ರು?
ನೀ ID card ತಗೊಂಬ, ID card ಕೊಡು ನಂಗೆ.
ಇವ್ರು ಹೆಂಗ್ ಬಂದ್ರು ನಿಮ್ ಜೊತೆ?
ಸರ್, ನಾನೇ ಎಂಪ್ಲಾಯ್ ಸರ್.
ಒಂದ್ ನಿಮಿಷ.
ಯಾರು ನೀನು?
ನಾನು ಸರ್ ಇಲ್ಲೇ ಮನೆ ತಗೊಂಡ
ಕೊಡು ID card ನಿಂದು. ಯಾರು ನಿನ್ ಮನೆ ಸಾವಿರ ಇಲ್ಲಿ ನನ್ನ ಇದೇ ಮನೆ ಕೊಡು, ನಂದು ಇದೇ ಮನೆ ಕೊಡು.
ನಿಮ್ ಮನೆ ಸಾವಿರ ಇಲ್ಲಿ ಫೋನ್ ಮಾಡಿ ತರ್ಸಮ್ಮ, ಇಲ್ಲಿಗೆ ತರ್ಸಮ್ಮ.
ನಿಮ್ಗೆ ಗೊತ್ತಾಗಲ್ಲ, ವಿದ್ಯಾವಂತರಿಗೆ ಗೊತ್ತಾಗಲ್ಲ ನೀವು.
ಇರಯ್ಯ ಒಂದ್ ನಿಮಿಷ.
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಗಣತಿ ಕಾರ್ಯದ ವೇಳೆ ಮುಸ್ಲಿಂ ಶಿಕ್ಷಕಿಯ ಮೇಲೆ ನಡೆದ ಗಲಾಟೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ತುಮಕೂರು ಜಿಲ್ಲಾ ಘಟಕ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅವರಿಗೆ ಮನವಿ ಸಲ್ಲಿಸಿದೆ. ಸಂಘದ ಜಿಲ್ಲಾ ಅಧ್ಯಕ್ಷ HS Shahid Afridi ಅವರ ನೇತೃತ್ವದ ನಿಯೋಗ ಈ ಮನವಿ ಸಲ್ಲಿಸಿದ್ದು, ಗಣತಿಯಲ್ಲಿ ತೊಡಗಿರುವ ಶಿಕ್ಷಕರಿಗೆ ಸೂಕ್ತ ರಕ್ಷಣೆಯನ್ನು ಒದಗಿಸುವಂತೆ ಹಾಗೂ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದೆ. ಅಕ್ಟೋಬರ್ 2ರಂದು ತುಮಕೂರು ನಗರ ಹೊರವಲಯದ ವಾರ್ಡ್ ನಂಬರ್ 6ರ ಭೀಮಸಂದ್ರ ಪಾಳ್ಯದಲ್ಲಿ ಸಮೀಕ್ಷೆ ವೇಳೆ ಮಾಹಿತಿ ಕೇಳಿದ ಶಿಕ್ಷಕಿಗೆ ಧರ್ಮ ನಿಂದನೆ ಮಾಡಿ ಅವಾಚ್ಯ ಶಬ್ದಗಳನ್ನು ಬಳಸಿ ಗಲಾಟೆ ನಡೆಸಲಾಗಿದೆ ಎನ್ನಲಾಗಿದೆ. ಇಂತಹ ಘಟನೆಗಳು ಗಣತಿ ಕಾರ್ಯದ ಗೌರವ ಮತ್ತು ಭದ್ರತೆಗೆ ಧಕ್ಕೆ ತರುವಂತೆ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ವಿಶೇಷವಾಗಿ ಮಹಿಳಾ ಶಿಕ್ಷಕಿಯ ರಕ್ಷಣೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಸಂಘದ ನಿಯೋಗ ಮನವಿ ಮಾಡಿದೆ. ಈ ಸಂದರ್ಭದಲ್ಲಿ ಸರ್ಕಾರಿ ಮುಸ್ಲಿಂ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಇಲಾಹಿ, ಫೈರೋಜ್ ಮನ್ಸೂರ್, ನಜಾತ್ ಫಾತಿಮಾ, ಆರಿಫಾ ಉನ್ನಿಸಾ, ಮೆಹಬೂಬಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಶಾಹಿದ್ ಅಫ್ರೀದ್ ಅಂತ. ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ತುಮಕೂರು ಜಿಲ್ಲೆಯ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೆ. ಎಲ್ಲರಿಗೂ ಗೊತ್ತಿರುವಂತೆ ನಮ್ಮ ಘನ ಸರ್ಕಾರದ ಕರ್ನಾಟಕ ಸರ್ಕಾರದ ಆದೇಶದಂತೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ವತಿಯಿಂದ ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಈಗಾಗಲೇ ಗಣತಿ ಕಾರ್ಯ ನಡೀತಾ ಇದೆ. ಅದರಂತೆ ನಮ್ಮ ತುಮಕೂರು ಜಿಲ್ಲೆಯಲ್ಲೂ ಸಹ ಈಗಾಗಲೇ ಗಣತಿ ಕಾರ್ಯ ಕ್ಷಿಪ್ರಗತಿಯಲ್ಲಿ ನಡೆದು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಈಗೇನು ಗಣತಿ ಕಾರ್ಯ ನಡೆದು ರಾಜ್ಯದಲ್ಲಿ ನಮ್ಮದು ತುಮಕೂರು ಜಿಲ್ಲೆ ಎರಡನೇ ಸ್ಥಾನದಲ್ಲಿದೆ ಈಗಾಗಲೇ ಆ ಗಣತಿ ಕಾರ್ಯದಲ್ಲಿ. ಅದೊಂದು ನಮ್ಮ ಎಲ್ಲ ಶಿಕ್ಷಕರದ್ದು ಒಂದು ಪರಿಶ್ರಮ ಅಂದರೆ ಒಂದು ತಪ್ಪಾಗಲಾರದು.
ಹಾಗೆ ನಿನ್ನೆ ಏನು ಅಕ್ಟೋಬರ್ 2ನೇ ತಾರೀಕು ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನ ಭೀಮಸಂದ್ರ ಅನ್ನುವಂಥ ಒಂದು ಗ್ರಾಮದಲ್ಲಿ ವಾರ್ಡ್ ನಂಬರ್ 6 ಬರ್ತದೆ, ತುಮಕೂರು ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ. ಅಲ್ಲಿ ಮಾಹಿತಿಯನ್ನು ಕೇಳಲಿಕ್ಕೆ ಹೋದಂಥ ಶಿಕ್ಷಕರಿಗೆ ತಮ್ಮ ಧರ್ಮವನ್ನು ಪ್ರಶ್ನೆ ಮಾಡಿ ಜಾತಿ ನಿಂದನೆಯನ್ನು ಮಾಡಿರ್ತಾರೆ. ತಮ್ಮ ಶಿಕ್ಷಕರಿಗೂ ಆ ಶಿಕ್ಷಕರಿಗೆ ಧರ್ಮವನ್ನು ಕೇಳಿ ಜಾತಿ ನಿಂದನೆಯನ್ನು ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರ್ತಾರೆ. ಹಾಗಾಗಿ ಅವರುಗಳ ಮೇಲೆ ಒಂದು ಸೂಕ್ತ ಕ್ರಮವನ್ನು ಕೈಗೊಂಡು ಏನು ಸಮಸ್ತ ಶಿಕ್ಷಕರಿಂದ ಏನು ಗಣತಿ ಕಾರ್ಯದಲ್ಲಿ ನಿರತರಾಗಿದ್ದಾರೆ ಅವರಿಗೆಲ್ಲ ಒಂದು ಸೂಕ್ತ ಕಾನೂನು ರಕ್ಷಣೆಯನ್ನು ಕೊಡಬೇಕು, ಅವರಿಗೆ ಒಂದು ಸೂಕ್ತವಾದ ಒಂದು ಪೊಲೀಸ್ ವ್ಯವಸ್ಥೆಯನ್ನು ಸಹ ಮಾಡಿಕೊಡ್ಬೇಕು ಶಿಕ್ಷಕರಿಗೆ ಆ ಸರ್ವೆಯನ್ನು ಮಾಡುವ ಸಮಯದಲ್ಲಿ ಅಂತ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗ ಮನವಿಯನ್ನು ಸಲ್ಲಿಸಿದ್ದೇವೆ. ವಿಶೇಷವಾಗಿ ಮಹಿಳಾ ಶಿಕ್ಷಕರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಗಣತಿ ಕಾರ್ಯದಲ್ಲಿ. ಆ ಒಂದು ವಿಚಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಸಂಘ ಜಿಲ್ಲಾ ಘಟಕದ ತುಮಕೂರು ವತಿಯಿಂದ ಈಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ರೀತಿ ಗಣತಿ ಕಾರ್ಯದಲ್ಲಿ ಹಲವಾರು ಬದಲಾವಣೆಗಳನ್ನು ತಂದು ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಂಡು ನಮ್ಮ ಎಲ್ಲ ಶಿಕ್ಷಕವೃಂದದವರಿಗೆ ಒಂದು ರಕ್ಷಣೆಯನ್ನು ಕೊಡಬೇಕು ಅಂತ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿದ್ದೇವೆ ಸರ್.
ಯಾಕೆ ಈ ಥರ ಆಗಿದೆ, ಏನು ವಿಚಾರ, ಏನು ಅಂತ? ಅದು ಅವರು ಕೂಡ ಅಲ್ಲೇ ಸ್ಥಳೀಯರು ಅಂತ ಹೇಳಿ ಮಾಹಿತಿ ಬಂದಿದೆ.
ವಿಶೇಷವಾಗಿ ನಾವು ಹೌದು, ಆ ಶಿಕ್ಷಕರು ಇರುವುದು ಭೀಮಸಂದ್ರ ಗ್ರಾಮದಲ್ಲಿ ಅಂತ ಮಾಹಿತಿ ನಮಗೂ ಬಂದಿದೆ. ವಿಶೇಷವಾಗಿ ಒಂದು ಮಾಹಿತಿಯನ್ನು ಕೇಳಲಿಕ್ಕೆ ಹೋದಾಗ ಅವರು ಒಂದು ಧರ್ಮಕ್ಕೆ ಸೇರೋದ್ರಿಂದ ನಿಮ್ಮ ಧರ್ಮ ಯಾವುದು, ನೀವು ಯಾಕೆ ಇಲ್ಲಿ ಮಾಡಕ್ಕೆ ಬಂದಿದ್ದೀರಾ, ನಮ್ಮ ಪ್ರಶ್ನೆನ ನಾವು ಯಾಕೆ ನಿಮಗೆ ಮಾಹಿತಿ ಕೊಡಬೇಕು ಅಂತ ಒಂದು ಜಾತಿ ನಿಂದನೆಯನ್ನು ಮಾಡಿರ್ತಾರೆ. ಅವರ ಮೇಲೆ ಒಂದು ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು ಅಂತ ಹೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೇವೆ ಸರ್.
ಈಗ ಸರ್ಕಾರದಿಂದ ಅದು ನೇಮಕಾತಿ ಆಗಿರೋದಾ? ಇವರು ಯಾರು ಹೋಗ್ಬೇಕು ಅಂತ ಹೇಳಿ ಸರ್ಕಾರದಿಂದಾನೇ
ಸರ್ಕಾರದಿಂದ ನೇಮಕ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳೇ ಆದೇಶವನ್ನು ಹೊರಡಿಸಿ ಆಯಾ ಶಿಕ್ಷಕರನ್ನ ನೇಮಿಸಿದ್ದಾರೆ ಶಿಕ್ಷಣ ಇಲಾಖೆಯಿಂದ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ನಾವೀಗ ಅಂಡರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಶಿಕ್ಷಕರೆಲ್ಲ.
ಹ್ಞೂ
ಹೀಗಾಗಿ ಯಾರು ಯಾವ ಏರಿಯಾಗೆ ಅಲರ್ಟ್ ಮಾಡಿದ್ದಾರೆ, ಯಾವ ಗ್ರಾಮಕ್ಕೆ ಅಲರ್ಟ್ ಮಾಡಿದ್ದಾರೆ ಅವರೆಲ್ಲ ಹೋಗಿ ಸರ್ವೆ ಮಾಡ್ತಿದ್ದಾರೆ.
ಹ್ಞೂ
ಈ ರೀತಿ ಸರ್ವೆಯಲ್ಲಿ ಸ್ವಲ್ಪ ಸಮಸ್ಯೆಗಳು ಕಂಡು ಬರ್ತಾ ಇದ್ದಾವೆ.
ಇದೇ ಥರ ಮುಸ್ಲಿಮ್ಸ್ ಏರಿಯಾಗೆ ನಾನ್ ಮುಸ್ಲಿಮ್ಸು ಅಧಿಕಾರಿಗಳು ಬರ್ಬೋದು.
ಇದೆ, ಮುಸ್ಲಿಂ ಏರಿಯಾಗಳಲ್ಲಿ ನಾನ್ ಮುಸ್ಲಿಮ್ಸ್ ಏರಿಯಾ ಇದೆ, ನಾನ್ ಮುಸ್ಲಿಂ ಏರಿಯಾಗಳಲ್ಲಿ ಬೇರೆ ಶಿಕ್ಷಕರನ್ನ ಎಲ್ಲರೂ ಸಹ ಮರ್ಜ್ ಮಾಡಿ ಹಾಕಿದ್ದಾರೆ. ಆ ಶಿಕ್ಷಕರು ಅಲ್ಲೇ ಹೋಗಬೇಕು ಅನ್ನೋ ಯಾವುದೋ ರೂಲ್ಸ್ ಇಲ್ಲ. ಯಾವ ಶಿಕ್ಷಕರನ್ನ ಎಲ್ಲೆಲ್ಲಿ ಅಲರ್ಟ್ ಮಾಡಿದರೆ ಅಲ್ಲೆಲ್ಲ ಸರ್ವೆ ನಡೀತಾ ಇದೆ, ಈಗಾಗಲೇ ಕ್ಷಿಪ್ರಗತಿಯಲ್ಲಿ ನಡೀತಾ ಇದೆ. ಈ ನಿನ್ನೆ ಆದಂಥ ಘಟನೆ ತುಂಬ ಅಕ್ಷಮ್ಯ ಅಪರಾಧ. ಹಾಗಾಗಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಎಲ್ಲ ಶಿಕ್ಷಕರೊಂದವರಿಗೆ ಒಂದು ರಕ್ಷಣೆಯನ್ನು ಕೊಡಬೇಕು ಅಂತ ನಾವು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ.
ಸರ್ಕಾರಿ ಕೆಲಸದ ಮಾಡೋದಕ್ಕೆ ಅವರು ಗೌರ್ಮೆಂಟ್ ಎಂಪ್ಲಾಯರ್.
ಹಾಂ ಹೌದು, ಎಲ್ಲ ಸರ್ಕಾರಿ ಶಿಕ್ಷಕರೇ ಅವರು.
ಸರ್, ನಿಮ್ಮ ಹೆಸರು?
ಶಾಹಿದ್ ಅಫ್ರಿದಿ, ಕರ್ನಾಟಕ ರಾಜ್ಯ ಸರ್ಕಾರಿ ಮುಸ್ಲಿಂ ನೌಕರರ ಸಂಘದ ಜಿಲ್ಲಾಧ್ಯಕ್ಷ, ತುಮಕೂರು.